ಶ್ರೀ ಕಲ್ಲಡ್ಕ ಪ್ರಭಾಕರ್ ಭಟ್ಟರ ವಿವಾದಾತ್ಮಕ ಹೇಳಿಕೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರ ನಿಂತ ವಕೀಲರನ್ನ ಕಾಂಗ್ರೆಸ್ ಪಕ್ಷದವರಿಂದ ಉಚ್ಚಾಟನೆ. ಶ್ರೀ ಕಲ್ಲಡ್ಕ ಪ್ರಭಾಕರ್ ಭಟ್ರವರ ವಿರುದ್ಧ ದಾಖಲಾಗಿದ್ದ ಪ್ರಕರಣದ ವಕಾಲತ್ತನ್ನು ವಹಿಸಿಕೊಂಡು ಜಾಮೀನು ಮಂಜೂರು ಮಾಡಿಸಿದ ಕಾಂಗ್ರೆಸ್ ಪಕ್ಷದ ಕಾನೂನು ಘಟಕದ ಅಧ್ಯಕ್ಷ ಹಾಗೂ ವಕೀಲರಾದ ಡಿವಿ ಚಂದ್ರೇಗೌಡರನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ. ಇದೇ ಸಂದರ್ಭದಲ್ಲಿ ವಕೀಲರ ಪರ ನಿಂತು ಆತ್ಮೀಯವಾಗಿ ಗೌರವದಿಂದ ಸನ್ಮಾನಿಸಿ ಕಾಂಗ್ರೆಸ್ ಪಕ್ಷದ ಹಿಂದೂ ವಿರೋಧಿ ಧೋರಣೆಯನ್ನ ಖಂಡಿಸಿ ಶ್ರೀರಂಗಪಟ್ಟಣ ತಾಲೂಕಿನ ಬಿಜೆಪಿ ಪಕ್ಷದ ಮುಖಂಡ ಇಂಡುವಳು ಸಚ್ಚಿದಾನಂದ, ಮಾಜಿ ಪುರಸಭೆ ಉಪಾಧ್ಯಕ್ಷ ಪ್ರಕಾಶ್ ಮಾತನಾಡಿ, ಮೂವತ್ತೈದು ವರ್ಷದ ಹಿಂದೆ ಅಯೋಧ್ಯೆಗೆ ಸಂಬಂಧಪಟ್ಟ ಯಾವುದೇ ಒಂದು ಪ್ರಕರಣದಲ್ಲಿ ಕರ್ವೆ ಕಾರ್ಯಕರ್ತರ ಬಂಧನ ಹಾಗೂ ಕೃಷ್ಣರಾಜಸಾಗರಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡಿ ಎಂದು ಕಾಂಗ್ರೆಸ್ ಪಕ್ಷದವರು ಹೇಳುವ ಮುಖಾಂತರ ಹಿಂದೂ ವಿರೋಧಿಗಳಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಹಿಂದೂ ಜಾಗರಣಾ ವೇದಿಕೆಯ ಸಂಚಾಲಕರಾದ ಚಂದನ್, ಸುಧಾ, ವಕೀಲರಾದ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಅವರು ಕಲ್ಕಡ್ ಪ್ರಭಾಕರ್ ಭಟ್ ಅವರಿಗೆ ಅವರ ವೃತ್ತಿ ಧರ್ಮದಲ್ಲಿ ಒಂದು ಜಾಮೀನನ್ನು ಕೊಡಿಸಿದ್ದಾರೆ. ಅದನ್ನ ಈ ಕಾಮಲೆ ಕಣ್ಣಲ್ಲಿ ನೋಡುವ ಕಾಂಗ್ರೆಸ್ನವರು ಅವರ ವೃತ್ತಿ ಧರ್ಮನೇ ಏನೋ ಯಾವುದೋ ಒಂದು ರೇಪ್ ಮಾಡಿರೋರ್ಗೋ ದರೋಡೆ ಮಾಡಿರೋರ್ಗೋ ಕೊಡ್ಸಿರೋರಂಗೆ ಅವ್ರನ್ನ ಕಾನೂನು ಘಟಕದ ಏನು ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷರಾಗಿದ್ರು ಅವರು ತಾಲೂಕು, ಅದರಿಂದ ಅವ್ರನ್ನ ವಜಾಗೊಳಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆ ವಜಾಗೊಳಿಸೋದೇನ್ ಬೇಡ, ಇವರೇ ಧರ್ಮದ ವಿರುದ್ಧವಾಗಿ ಯಾವಾಗ ಯಾರೇ ಮಾಡಿದ್ರು ನಾವು ಪ್ರತಿಯೊಬ್ರು ನಾವು ಧರ್ಮ, ನಮ್ಮ ಹೆತ್ತ ತಾಯಿ ಮೊದಲನೆಯವರು, ಎರಡನೇ ಧರ್ಮನೇ ನಮ್ಗೆ, ಎರಡನೇ ತಾಯಿನೇ ಧರ್ಮ, ಆ ತರ ಬಾಳ್ದವರು. ಇಲ್ಲಿ ಕಾಂಗ್ರೆಸ್ ಅವ್ರದ್ದು ಏನಾಗಿದೆ ಅಂದ್ರೆ ಹಿಂದೂಗಳು ಓಟೆ ಹಾಕಿಲ್ವೇನೋ, ಬರೀ ಮುಸ್ಲಿಮ್ಸೇ ಓಟ್ ಹಾಕೋರೆ, ನಮ್ನೆಲ್ಲ ಮುಸ್ಲಿಮ್ಸೇ ಗೆಲ್ಸೋರೆ, ಹಿಂದೂಗಳು ಯಾರು ಓಟೆ ಹಾಕಿಲ್ಲ ಅನ್ನೋಂಗೆ ನಡ್ಕೋತಾ ಇದ್ದಾರೆ. ಆದ್ರಿಂದ ಇವತ್ತು ನಾವೆಲ್ಲ ಪಕ್ಷಾತೀತವಾಗಿ ನಾವು ಇವತ್ತು ಸೇರಿ ಅವ್ರನ್ನ ತುಂಬ ಹೃದಯದಿಂದ ನಾವು ಅವ್ರನ್ನ ಸ್ವಾಗತಿಸ್ತೀವಿ, ಗೌರವಿಸ್ತೀವಿ ಮತ್ತು ಇಡೀ ಶ್ರೀರಂಗಪಟ್ಟಣ ಜನತೆ ಅವ್ರ ಜೊತೆ ಇದೀವಿ ಅಂತ ಒಂದು ಸಂದೇಶ ಕೊಡೋ ಮೂಲಕ ನಾವು ಇಲ್ಲಿ ಇವತ್ತು ಸೇರಿದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಹಿಂದೂ ವಿರೋಧಿ ನೆಲೆಯನ್ನ ಹೊಂದಿದೆ ಅಂತ ಮತ್ತೊಮ್ಮೆ ಸಾಬೀತು ಮಾಡಿದೆ. ರಾಮ ಮಂದಿರ ಕಟ್ಟೋದಿಕ್ಕೆ ವಿರೋಧ ಮಾಡಿದಂತ ಕಾಂಗ್ರೆಸ್ ರಾಮ ಮಂದಿರ ಉದ್ಘಾಟನೆಗೆ ಕರೀಲಿಲ್ಲ ಅಂತ ಏನು ಈ ಜನಗಳ ಮುಂದೆ ನಾಟಕ ಆಡ್ತಾ ಇದೆ. ಒಬ್ಬ ಹಿಂದೂ ಪರ ಚಿಂತಕ, ಒಬ್ಬ ಆರ್ ಎಸ್ ಎಸ್ ನ ಪ್ರಭಾವಿ ಮುಖಂಡರಾದಂತ ಕಲ್ಲಡ್ಕರ್ ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಜಾಮೀನು ಮಂಜೂರು ಕೋರ್ಟ್ ನೀಡಿರ್ತಕ್ಕಂಥದ್ದು.
ಇವರು ಚಂದ್ರೇಗೌಡರು ಮೂಲತಃ ವಕೀಲರಾಗಿ ಅವ್ರ ವೃತ್ತಿಪರ ಸೇವೆಯನ್ನ ಮಾಡಿದ್ದಾರೆ. ಆ ಬೇಲ್ ಸಿಕ್ಕಿದ್ದಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನ ತುಚ್ಛ ಮನಸ್ಥಿತಿಯನ್ನ ಗೋಚರಿಸ್ತದೆ. ಅವರು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ, ಕಾಂಗ್ರೆಸ್ ತತ್ವ ಸಿದ್ಧಾಂತ ಹಿಂದೂಗಳ ವಿರೋಧಿ, ನಾವು ಹಿಂದೂಗಳನ್ನ ಒಗ್ಗಟ್ಟಾಗ್ಲಿಕ್ಕೆ ನಮ್ಮ ಸಹಮತ ಇಲ್ಲ, ಭಾರತ ದೇಶ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ ಅನ್ನುವಂತ ಮತ್ತೊಮ್ಮೆ ಸಂದೇಶವನ್ನ ಸಾರಿದ್ದಾರೆ. ಚಂದ್ರೇಗೌಡರ ಜೊತೆ ಸಮಸ್ತ ಹಿಂದೂ ಜನಾಂಗ ಅವ್ರ ಪರ ಇದೆ. ಹಿಂದೂ ಧರ್ಮವನ್ನ ಅನುಸರಿಸ್ತಿರೋರೆಲ್ಲ ಚಂದ್ರೇಗೌಡರ ಜೊತೆ ನಿಲ್ತಾರೆ. ಶ್ರೀರಂಗಪಟ್ಟಣ ತಾಲೂಕಿನ ನಾವೆಲ್ಲರೂ ಕೂಡ ಅವ್ರ ಪರ ಇರ್ತೇವೆ. ಮತ್ತೊಮ್ಮೆ ಈ ಕಾಂಗ್ರೆಸ್ ಧೋರಣೆಗೆ ಧಿಕ್ಕಾರವಿರಲಿ ಅಂತ ಹೇಳ್ತಾ ಚಂದ್ರೇಗೌಡರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಏನ್ ನಾವು ವೃತ್ತಿ ಆಧಾರದ ಮೇಲೆ ಏನು ಪ್ರಭಾಕರ್ ಕನ್ನಡ ಭಟ್ರು ಹಿಂದೂ ಪ್ರಚಾರಕರೇ ಹೊರತು ಒಂದು ಯಾವುದೇ ಪಕ್ಷಕ್ಕೆ ಬೆಂಬಲಿತವಾಗಿ ನಡ್ಕೊಂಡವರಲ್ಲ. ಆದ್ರೆ ಏನ ಕಾಂಗ್ರೆಸ್ನ ಮನಸ್ಥಿತಿ ಏನಾಗಿದೆ ಅಂದ್ರೆ, ಕಾಂಗ್ರೆಸ್ನಲ್ಲಿ ಯಾರು ಹಿಂದೂಗಳು ಇಲ್ಲ, ನಾವು ಅಲ್ಪಸಂಖ್ಯಾತರ ಪಕ್ಷ ಅನ್ನೋದನ್ನ ಮತ್ತೊಮ್ಮೆ ಮತ್ತೆ ಹಿಂದೂ ವಿರೋಧಿಯಾಗಿ ನಾವು ನಡ್ಕೋತೀವಿ ಅನ್ನೋದನ್ನ ಈ ರೀತಿ ನಮ್ಮ ಸಾಬೀತು ಮಾಡಿದ್ದಾರೆ. ಜೊತೆಗೆ ನಾವು ಮೂಲತಃ ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಯಾವುದೇ ರೀತಿ ಫಲಾಪೇಕ್ಷೆಗಳಿಲ್ದೇನೆ ಪಕ್ಷಕ್ಕೆ ನಾವು ಒಂದು ಏನು ದುಡ್ದದ್ದು ಈ ದಿನ ವ್ಯರ್ಥ ಆಯ್ತು ಅಂತ ನಮ್ಮ ಮನವರಿಕೆ ಆಗಿದೆ. ಈ ಮುಖಾಂತರ ನಾನು ಈ ಮುಂದೆ ನಮ್ಮ ಕುಟುಂಬದವ್ರ ಜೊತೆ ಮತ್ತೆ ಹಿತೈಷಿಗಳ ಚರ್ಚಿಸಿ ನನ್ನ ಮುಂದಿನ ನಡೆನ ಮುಖಾಂತರ ಜೊತೆಗೆ ಏನ್ ನಮ್ಮ ಅಭಿನಂದಿಸಿ ನಮ್ಮನ್ನ ಗೌರವಿಸಿದ ಎಲ್ಲ ನಮ್ಮ ಅವ್ರಿಗೆ, ಪ್ರಕಾಶ್ ಅವ್ರಿಗೆ ಮತ್ತೆ ನಮ್ಮ ಏನ್ ಹಿಂದೂ ಸಂಘಟನೆ ಎಲ್ಲಾ ಕಾರ್ಯಕರ್ತರು ಮತ್ತೆ ಜನರು ಎಲ್ಲರಿಗೂ ನಮ್ಮ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಮೊದಲು ಧರ್ಮ ಅನ್ನೋದನ್ನ ನಾನು ಮತ್ತೆ ಮತ್ತೆ ನಮ್ಮ ರಕ್ತದ ಕಣಕಣದಲ್ಲೂ ಇದೆ ಅನ್ನೋದನ್ನ ನಾನು ಈ ಮೂಲಕ ತಿಳಿಸ್ತೇನೆ.
ಒಂದೊಂದು ವಿಚಾರದ ಒಂದೊಂದು ವಿಚಾರದಲ್ಲೂ ಕೂಡ ಅವರು ಹಿಂದೂಗಳನ್ನ ಘಾಸಿಗೊಳಿಸ್ತವ್ರೆ.
ಸನಾತನ ಹಿಂದೂ ಧರ್ಮಕ್ಕೆ.
ಕರ ಕರ ಸೇವಕರನ್ನ ಬಂಧಿಸಿದ್ರು, ಮೂವತ್ತೈದು ವರ್ಷದ ಹಳೆ ಕೇಸ್ ತೆಗೆದ್ರು, ಕರ ಸೇವಕರನ್ನ ಬಂಧಿಸಿದ್ರು. ಆಮೇಲೆ ಆ ಮೂವತ್ತೈದು ವರ್ಷದ ಹಳೆ ಒಬ್ಬ ಮುತ್ಕಪ್ಪನ ಎಲ್ಲ ಬಂಧಿಸಕ್ ಹೋಯ್ತವ್ರೆ. ಆಮೇಲೆ ಕೆ ಎನ್ ರಾಜಣ್ಣ ಅಂತಾರೆ, ಆ, ನಮ್ಮ ಒಡೆಯರ್ಗೆ ಅವಮಾನ ಮಾಡ್ತಾರೆ, ಅಲ್ಲಿಗೆ ಟಿಪ್ಪು ಸುಲ್ತಾನ್ ಹೆಸರಿಡಿ ಅಂತಾರೆ. ಮೈಸೂರು ಮಹಾರಾಜರ ಕೊಟ್ಟಿರೋ ಕೊಡುಗೆಯಲ್ಲಿ ನಾವು ಇವತ್ತೆಲ್ಲ ಮಂಡ್ಯ ಜಿಲ್ಲೆ ಜನ ಅನ್ನ ತಿಂತಾ ಇದ್ದೇವೆ. ಇವತ್ತು ವಿಶ್ವೇಶ್ವರನ್ನ ನೆನ್ಸ್ಕೊಳಕ್ಕೆ ಅವ್ರಿಗೆ ಒಂದು ಕೃತಜ್ಞತೆ ಇಲ್ಲ. ಈ ಇವರು ಏನು ಒಂದ್ ಸೈಡ್ ಹೋಯ್ತಾ ಇದಾರೆ, ಇವರು ಒಂದ್ ಸೈಡ್ಗೆ ತಕ್ಕ.